ಗೈಸ್, ದೀಪಾವಳಿಯ ಪ್ರಯುಕ್ತವಾಗಿ ನಾನು ಒಂದಿಷ್ಟು ಐಟಮ್ಸ್ಗಳನ್ನ Zepto ಇಂದ ಆರ್ಡರ್ ಮಾಡಿದ್ದೆ. ಅದನ್ನ ಅನ್ಬಾಕ್ಸ್ ಮಾಡು ಬರ್ರಿ. ಅಂಡ್ I think ನಾನು ಆರ್ಡರ್ ಮಾಡಿರುವಂತಹ ಎಲ್ಲ ಐಟಮ್ಸ್ ವರ್ತ್ ಫಾರ್ ಮನಿ ಅಂತ ಅನಿಸ್ತದೆ. ಸೊ ಫಸ್ಟ್ನೇದು ಬಂದ್ಬಿಟ್ಟು ಏನಿರ್ಬೋದು? Yes, it is a lightning the ಸರ ಆರ್ಡರ್ ಮಾಡಿದ್ದೆ. ಅಂಡ್ ನಾನು ಇದನ್ನು ಆರ್ಡರ್ ಮಾಡಿರೋ ಪ್ರೈಸ್ ಬಂದ್ಬಿಟ್ಟು ₹60 and it is worth ₹59 and total round figure 60. So this is worth ಅಂತ ಅನಿಸ್ತದೆ. ಸೊ ನಾನು ನೋಡೋಗಿ ನೀವು ನೋಡ್ತಿರ್ಬೋದು, ಅದ್ರೊಳಗೆ ಒಂದಿಷ್ಟು ಲೈಟ್ಸ್ ಡಲ್ ಆಗ್ಯಾವ ಅಂಡ್ ಲೈಟ್ಸ್ ಹೋಗ್ಯಾವ ಬಲ್ಪ್. ಸೊ ಹಾಗಾಗಿ ನಾನು ಹೊಸದು ಆರ್ಡರ್ ಆಗಿದೆ, ₹60, it is worth. And next ನಾನು ಇದನ್ನ ರಂಗೋಲಿ ಬಾಕ್ಸ್ ಆರ್ಡರ್ ಮಾಡಿದ್ದೆ, ನಾಳೆ ರಂಗೋಲಿ ಹಾಕೊಂಡು ಮನಿ ಮುಂದೆ ಚೆನ್ನಾಗಿ ಅಂತ ಹೇಳಿ. ಸೊ ಇರೋಗ 12 ಕಲರ್ಸ್ ಅದ. This is for ₹39, ₹40 ಈಗ, and it is also worth. Yes, we'll see. Yes, it is worth. ಈ ತರ ಸ್ಮಾಲ್ ಪ್ಯಾಕ್ ಒಳಗ ಕಲರ್ಸ್ ಕೊಟ್ಟಾರ. Yes, it is worth. ದಿನ ಅಂತೂ ರಂಗೋಲಿ ಹಾಕೋದಿಲ್ಲ, ಹಬ್ಬದ ಟೈಮ್ ಒಳಗೆ ಹಾಕ್ತೀನಿ. And one time use or three times ಆದ್ರೂ ಆರಾಮ್ಸೆ ಇದನ್ನು ಯೂಸ್ ಮಾಡ್ಬೋದು ಅಂತ ಅನಿಸಿಲ್ಲ. Okay, fine, this is also worth. And I order these stickers ಮುಂದ್ಗಡೆ ಹಾಕ್ಲಿಕ್ಕೆ. ಆರ್ಡರ್ ಮಾಡಿದ್ದು ಎಷ್ಟಕ್ಕಪ್ಪ ಅಂತಾನ ₹39 or ₹29 ನಾನು ಇದು ಆರ್ಡರ್ ಮಾಡಿದ್ದೆ. 30 ರೂಪಾಯಿ ಅಥವಾ 40 ರೂಪಾಯಿ ಅಂತ ಅನಿಸ್ತದೆ. And it is also worth. ಮನ್ಯಾಗಿನ cooker ಸೀಟಿ ಹೊಡೆ ಆತದ. ಮುಂಚೆ ನಮ್ಮ ಮನೆಯೊಳಗಿತ್ತ, ಬಟ್ ಅಪರೂಪಕ್ಕೆ ನೀರ್ ಹಾಕೋದಕ್ಕನ ಅದು ಕಿತ್ತು ಹೋಗ್ಬಿಟ್ಟಿತ್ತ. ಸೊ ಹಂಗಾಗಿ ನಾಳೆ ಹಬ್ಬದ ಪ್ರಯುಕ್ತವಾಗಿ ನಾನು ಇದನ್ನು ಆರ್ಡರ್ ಮಾಡಿದ್ದೆ. ನೆಕ್ಸ್ಟ್ ಇನ್ನೊಂದು ಯಾವ್ದಪ್ಪ ಅಂತಂದ್ರ ಏನಿರ್ಬೋದು, ಮರ್ತು ಬಿಡ್ತೇನ್ರಿ ನಾ ಏನು ಆರ್ಡರ್ ಮಾಡಿರ್ತೇನೆ ಅಂತ ಹೇಳಿ. ಯೂಶ್ವಲಿ ನೆನಪ ಇರುವುದಿಲ್ಲ. ಆರ್ಡರ್ ಮಾಡಿ ಏನು ಭಾಳ ತಾಗಿರುವುದಿಲ್ಲ, ಒಂದು 10 ನಿಮಿಷ ಆಗಿರ್ತದೆ, ಆದ್ರೂ ಮರ್ತು ಬಿಡ್ತೇನೆ ನಾ ಏನು ಆರ್ಡರ್ ಮಾಡಿರ್ತೇನೆ ಅಂತ ಹೇಳಿ. ಓ ದಿಯಾ ಲೈಟಿಂಗ್ಸ್. ಹಾಂ, ನಾನು ಮಣ್ಣಿಂದ ಆರ್ಡರ್ ಮಾಡಿದ್ದೆ ಈ ದೀಪಗಳನ್ನ. ಸೊ 12 ದೀಪಗಳು ಬಂದಾವ. ಇದ್ರೊಳಗೆ ಕಲರ್ಸು ಇತ್ತು, ಆಪ್ಷನ್ಸ್ ಬಹಳ ಇದ್ವ. ಒಂದು ₹50, 130 rupees, 160 ರುಪೀಸಿಗೆಲ್ಲ 4 ದೀಪ ಹಿಂಗೆಲ್ಲ ಇದ್ವು. ಬಟ್ ಅದನ್ನು ಯಾವುದು ನಾನು ಆರ್ಡರ್ ಮಾಡಲಿಲ್ಲ. ನನಗೆ ಇದ ಬೇಕಾಗಿತ್ತು, ಮಣ್ಣಿನ ದೀಪನ ಬೇಕಾಗಿತ್ತು. So yes, it is nice. ಇದ್ರದ್ದು ಶೇಪ್ ಆಕಾರನೂ ಮಸ್ತ್ ಐತಿ. So it is very nice Deepa. So 12 set, sorry, ಒಂದು set of 12. So it is nice, it is worth for money, worth buying ಎಲ್ಲ. ಎಸ್, ನಾಳೆ ನಮ್ಮ ಮನೇನ ಅಲಂಕಾರ ಮಾಡುವ, ಚೆನ್ನಾಗಿ ದೀಪಾವಳಿನ ಸೆಲೆಬ್ರೇಟ್ ಮಾಡೋಣ. ಮನೆಯಿಂದ ದೂರ ಅದೀನ ಅಂತ ಹೇಳಿ ಬೇಜಾರು ಐತಿ, ಬಟ್ ಹಂಗಂತ ಹೇಳಿ ಇರೋ ಟೈಮ್ನ ವೇಸ್ಟ್ ಮಾಡಬಾರ್ದು, ಇರೋ ಟೈಮ್ನ ಎಂಜಾಯ್ ಮಾಡದೆ ಬಿಡಬಾರ್ದು. ಸೊ ಆ ಮೂಮೆಂಟ್ನ ಡಿಲೈಟ್ ಮಾಡ್ಬೇಕಂತ ಹೇಳಿ ದೀಪಾವಳಿಗೆ ಇಷ್ಟು ಐಟಮ್ಸ್ಗಳನ್ನ ಆರ್ಡರ್ ಮಾಡಿದೆ. ಇದ್ರ ಜೊತೆಗೆ ನಾನು ಒಂದು 23 ರುಪೀಸ್ ಒಂದು ಮೊಸರು ಕೂಡ ಆರ್ಡರ್ ಮಾಡ್ಕೊಂಡಿದ್ದೆ. ಸೊ ಊಟ ಮಾಡ್ಲಿಕ್ಕೆ ಮೊಸರು ಬೇಕಂತ ಹೇಳಿ. So yeah, this is today's Zepto order.